ಕನ್ನಡದಲ್ಲೊಂದು ಮಾತಿದೆ, ನಿನ್ನೆ ನಿನ್ನೆಗೆ ನಾಳೆ ನಾಳೆಗೆ ಅಂತ ಒಂದು ವಿಚಾರ ಇದೆಯಲ್ಲ, ಅದು ಪೂರ್ತಿ ಸತ್ಯ ಅಲ್ಲ. ನಿನ್ನೆ ನಿನ್ನೆಗೆ ನಾಳೆ ನಾಳೆಗೆ ಅಂದ್ಕೊಂಡು ಬದುಕಂಗಿಲ್ಲ. ನಿನ್ನೆ ಏನು ಮಾಡಿದ್ರೆ ಅದನ್ನ ಇವತ್ತು ಅನುಭವಿಸ್ತಾ ಇದ್ದೀರಾ, ಇವತ್ತೇನು ಮಾಡ್ತೀರಿ ಅದನ್ನು ನಾಳೆ ಅನುಭವಿಸ್ತೀರಾ. ನಿನ್ನೆದು ನಿನ್ನೆಗೆ ಮುಗುದಿಲ್ಲ, ಅದು ಮುಂದುವರಿದ ಬದುಕೇ ಇವತ್ತು ನಾವು ಅನುಭವಿಸ್ತಿರೋದು ಅಲ್ವಾ? ಆದರೆ ಈ ಹಾಡನ್ನು ನಿನ್ನೆ ಏನೋ ನಡೀತು ಅದನ್ನು ಮರ್ತುಬಿಟ್ಟು ಬದುಕಬೇಕು ಅಂತ ಹೇಳೋದು. ಏನೋ ಕೆಟ್ಟದ್ದಾಯ್ತಪ್ಪ, ಮರ್ತುಬಿಟ್ಟು ಬದುಕ್ಬಿಡ್ಬೇಕು, ಕೊರಗುತ್ತಾ ಕೂತ್ಕೊಳ್ಬಾರ್ದು. ಅದಕ್ಕೆ ನಿನ್ನೆ ನಿನ್ನೆ ಕಂಡ್ರಪ್ಪ, ನಾಳೆ ನಾಳೆ ಕಂಡ್ರಪ್ಪ ಅಂತ ಹೇಳ್ತಾರೆ. ಆದರೆ ಪೂರ್ಣ ಸತ್ಯ ಏನು ಗೊತ್ತೇನು? ನಿನ್ನೆ ನೀವೇನು ಮಾಡಿದ್ರೋ ಅದನ್ನೇ ನೀವು ಇವತ್ತು ಅನುಭವಿಸಬೇಕು. ಇವತ್ತೇನು ಮಾಡ್ತೀರೋ ಅದನ್ನು ನೀವು ನಾಳೆ ಅನುಭವಿಸ್ತೀರಾ. ಹಾಗಾಗಿ ಇಂದಿನ ದಿನಗಳೇ ನಮ್ಮ ನಾಳೆಯನ್ನು ನಿರ್ಧಾರ ಮಾಡುತ್ತೆ. ಇವತ್ತು ನೀವು ಯಾರನ್ನೋ ಕೊಲೆ ಮಾಡಿಬಿಟ್ಟು, ಇವತ್ತು ನೀವು ಯಾರ್ದೋ ಜೀವನದಲ್ಲಿ ಕಣ್ಣೀರು ಹಾಕಿಸ್ಬಿಟ್ಟು, ಇವತ್ತು ನೀವು ದುಡ್ಡಿನ ಆಸೆಗೋ ಇನ್ಯಾವುದೋ ಆಸೆಗೋ ಇನ್ನೊಬ್ಬರು ಜೀವನದಲ್ಲಿ ಆಟ ಆಡಿಬಿಟ್ಟು, ಸಂಜೆ ಆಯಿತು, ಸೂರ್ಯ ಮುಳುಗ್ತು, ಕತ್ಲಾಯಿತು, ಎಲ್ಲ ಮಲಗಿದ್ರು, ಬೆಳಿಗ್ಗೆ ಎದ್ರು, ಏ ಬಿಡಪ್ಪ ನಾನು ನಿನ್ನೆ ಮಾಡಿದ್ದು ಇವತ್ತು ನನಗೇನು ಶಿಕ್ಷೆ ಇಲ್ಲ ಅಂತ ಹೇಳೋಕ್ಕಾಗುತ್ತಾ? ಕಳೆದ 10-15 ವರ್ಷದ ಹಿಂದೆ ಮಾಡಿರೋ ತಪ್ಪುಗಳು ಇವತ್ತು ನಿಮ್ಮನ್ನು ಕಾಡ್ತವೆ. ಹಾಗಾಗಿ ನಮ್ಮ ಹಿಂದಿನ ಜನ್ಮದ ಪಾಪ ಪುಣ್ಯಗಳನ್ನು ಇವತ್ತು ನಾವು ಅನುಭವಿಸ್ತಾ ಇದ್ದೀವಿ. ಯಾರಿಗೂ ಮಕ್ಕಳಿಲ್ಲ, ಅದು ಒಂದು ರೀತಿಯ ಕರ್ಮ. ಯಾರಿಗೋ ಮಕ್ಕಳಿದ್ದಾವೆ, ಆದರೆ ಮಾತು ಕೇಳಲ್ಲ, ದಾರಿ ತಪ್ಪಿದ ಮಕ್ಕಳು, ಅದು ಅವರ ಕರ್ಮ. ಇನ್ಯಾರಿಗೂ ಹಣ ಇಲ್ಲ, ಅದು ಅವ್ರ ಕರ್ಮ. ಇನ್ಯಾರಿಗೂ ಹಣ ಇದೆ, ಅದೇ ಸಮಸ್ಯೆ, ಅದು ಅವ್ರ ಕರ್ಮ. ಹಾಗಾಗಿ ನಮ್ಮ ಬದುಕಲ್ಲಿ ನಡೀತಕ್ಕಂತಹ ಪ್ರತಿಯೊಂದಕ್ಕೂ ಅವ್ರು ಯಾರೋ ಕಾರಣ, ಇವ್ರು ಯಾರೋ ಕಾರಣ, ಯಾರೂ ಇಲ್ಲ. ನಮ್ಮ ಸುಖ ದುಃಖಗಳಿಗೆ ಬೇರೆ ಯಾರೂ ಕಾರಣರಲ್ಲ. ಬೇರೆಯವರು ಕಾರಣ ಅನ್ನೋದು ನಮ್ಮ ದುಷ್ಟ ಬುದ್ಧಿ ಅಷ್ಟೇ. ಅಥವಾ ನಾನೇ ಇದನ್ನು ಮಾಡಿದೆ ಅನ್ನೋದು ಕೂಡ ನಮ್ಮ ಭ್ರಮೆ, ಅಥವಾ ಅದು ದುರಾಭಿಮಾನ. ಒಬ್ಬ ವ್ಯಕ್ತಿ ಕಾಡಿಗೆ ಸೌದೆ ಕಡ್ಕೊಂಬರ್ಲಿಕ್ಕೆ ಹೋಗ್ತಾನೆ. ಹಾಗೆ ಸೌದೆ ಕಡ್ಕೊಂಡು ಬರಲಿಕ್ಕೆ ಹೋದಂತಹ ವ್ಯಕ್ತಿಗೆ ಸೌದೆ ಕಡಿಯುವ ಸಮಯದಲ್ಲಿ ಒಂದು ನಾಗರ ಹಾವು ಕಚ್ಚಿ ಆ ವ್ಯಕ್ತಿ ಸತ್ತೇ ಹೋಗ್ತಾನೆ. ಪಾಪ ಆ ವ್ಯಕ್ತಿ ಆ ಅಜ್ಜಿಗಿದ್ದ ಒಬ್ಬನೇ ಮಗ. ಸೌದೆ ಕಡಿಲಿಕ್ಕೆ ಹೋದ, ಹಾವು ಕಚ್ಚಿ ಸತ್ತು ಹೋದ. ಅದನ್ನು ಒಬ್ಬ ಬೇಟೆಗಾರ ನೋಡ್ದ. ಅಯ್ಯೋ, ಆ ಅಜ್ಜಿ ಮಗ ಪಾಪ, ಇದ್ದವನೊಬ್ಬನೇ ಮಗ, ಅಜ್ಜಿ ಮಗ ಅಂದರೆ ಅಮ್ಮ ಮಗ ಇಲ್ಲಿ ಕಾಡಲ್ಲಿ ಗುಡಿಸ್ಲು ಹಾಕೊಂಡು ಬದುಕ್ತಾ ಇದ್ರು.
ಇದ್ದು ಒಬ್ಬ ಮಗ ಹಾವು ಕಚ್ಚಿ ಸತ್ತೋಗ್ಬಿಟ್ನಲ್ಲ, ಆ ಅಜ್ಜಿಗೆ ಯಾರ ಕತೆ ಅಥವಾ ಯಾರ ಗತಿ? ಆ ಹಾವನ್ನು ಹಿಡ್ಕೊಂಡ ಬೇಟೆಗಾರ ಆ ಹಾವನ್ನು ತಗೊಂಡು ಆ ಅಜ್ಜಿ ಹತ್ರ ಬಂದ. ಅಜ್ಜಿ ಕಣ್ಣೀರಾಗ್ತಾ ಇದ್ದಾಳೆ, ಯಾಕಂದರೆ ಇದ್ದೊಬ್ಬ ಮಗನನ್ನು ಕಳ್ಕೊಂಡಿದ್ದಾಳೆ ಅಜ್ಜಿ. ಈ ಬೇಟೆಗಾರ ಆ ಹಾವನ್ನು ಹಿಡ್ಕೊಂಡು ಹೇಳ್ತಿದ್ದಾನೆ, ಅಜ್ಜಿ, ಈ ಹಾವೇ ನಿನ್ನ ಮಗನನ್ನು ಏನು ಕಚ್ಚಿಬಿಡ್ತು, ನಿನ್ನ ಮಗ ಈ ಹಾವಿನಿಂದಲೇ ಸತ್ತದ್ದು, ನೀನು ಹೇಳು, ಈ ಹಾವನ್ನು ತುಂಡು ತುಂಡು ಮಾಡಿ ಬಿಸಾಕ್ತೀನಿ ಇಂದ. ಆಗ ಅಜ್ಜಿ ಏನು ಹೇಳಬೇಕು? ಅಯ್ಯೋ, ಸತ್ತ ಮಗ ಸತ್ತ ಕಣಪ್ಪ, ಆ ಹಾವು ಕಾರಣ ಅನ್ನೋದು ಸುಮ್ಮನೆ ನೆಪ ಅಷ್ಟೇ, ಮಗ ಸಾಯಬೇಕಿತ್ತು ಸತ್ತ, ಬಿಟ್ಬಿಡು, ಆ ಹಾವನ್ನು ಯಾಕೆ ಸಾಯಿಸ್ತೀಯ ಅನ್ಲ ಅಜ್ಜಿ. ಆ ಬೇಟೆಗಾರ ಹೇಳ್ದ, ಅಲ್ಲ ಅಜ್ಜಿ, ನಿಮ್ಮ ಮಗನನ್ನು ಕೊಂದ ಹಾವಿದು, ಹೀಗೆ ಬಿಟ್ಟರೆ ಇನ್ನು ಯಾರ್ಯಾರನ್ನು ಕೊಲ್ಲುತ್ತೋ ಏನೋ, ನೀವು ಒಮ್ಮೆ ಒಪ್ಪಿಗೆ ಕೊಡಿ, ನಾನು ಈ ಹಾವನ್ನು ಕೊಂದು ಹಾಕ್ಬಿಡ್ತೀನಿ, ತುಂಡು ತುಂಡು ಮಾಡಾಕ್ಬಿಡ್ತೀನಿ ಇಂದ ಬೇಟೆಗಾರ. ಅದಕ್ಕೆ ಅಜ್ಜಿ ಹೇಳಿದ್ಲು, ನೋಡಪ್ಪ, ಹಾವು ಕಚ್ಚಿದ್ದು ನನ್ನ ಮಗನಿಗೆ ಒಂದು ನೆಪ ಮಾತ್ರ. ಸರಿ, ಈಗ ಹಾವನ್ನು ಸಾಯಿಸಿದ ಮಾತ್ರಕ್ಕೆ ನನ್ನ ಮಗ ಬದುಕಿ ಬರ್ತಾನ? ಇಲ್ಲ ಹಾವನ್ನು ಕೊಂದ ಮಾತ್ರಕ್ಕೆ ಜಗತ್ತಿನ ಎಲ್ಲರೂ ಚಿರಂಜೀವಿಗಳಾಗ್ತಾರಾ? ಅಯ್ಯೋ, ಸಾವು ಹೇಗೋ ಒಂದು ಬಂದಿದೆ ಅಷ್ಟೇ, ಈ ಹಾವು ಕಚ್ಚಿದ್ದು ಅನ್ನೋದೊಂದು ನೆಪ ಅಷ್ಟೇ ಕಣಪ್ಪ ಅಂತ ಹೇಳ್ತಾ ಇರೋ ಸಮಯದಲ್ಲಿ ಆ ಹಾವು ಮಾತಾಡ್ಲಿಕ್ಕೆ ಶುರು ಮಾಡುತ್ತೆ. ಆ ಹಾವು ಹೇಳುತ್ತೆ, ಅಜ್ಜಿ, ನೀನು ಹೇಳೋದು ಸತ್ಯ, ನಿನ್ನ ಮಗನನ್ನು ಕಚ್ಚಿ ಕೊಲ್ಲೋದ್ರಿಂದ ನನಗೆ ತಾನೇ ಏನು ಸಿಗುತ್ತೆ? ನಾನು ಬೇಕು ಅಂತ ಕೊಂದಿಲ್ಲ, ಸಾವು, ನಿನ್ನ ಮಗನ ಸಾವು ಬಂದು ನನಗೆ ಹೇಳ್ತು ಕಚ್ಚು ಅಂತ, ಅದಕ್ಕೆ ನಾನು ಕಚ್ಚಿದೆ ಅನ್ನುತ್ತಾ ಹಾವು. ಆಗ ಸಾವು ಬರುತ್ತೆ ಅಲ್ಲಿಗೆ. ಅಯ್ಯೋ, ನಂದೇನೂ ತಪ್ಪಿಲ್ಲ, ಕಾಲ ಹೇಳ್ತು, ಅದಕ್ಕೆ ನಾನು ಹಾವಿಗೆ ಹೇಳಿದೆ ಅಂತ ಸಾವು ಹೇಳುತ್ತೆ. ಕಾಲ ಹೇಳಿದ್ದರಿಂದ ನಾನು ಹಾವಿಗೆ ಹೇಳಿದೆ. ಕಾಲ ಹೇಳ್ತು ಹಾವಿಗೆ, ಅಂದರೆ ಕಾಲ ಸಾವಿಗೆ ಹೇಳ್ತು, ನೀನು ಹಾವಿಗೆ ಹೇಳು ಅಂತ. ಸಾವು ಹೋಗಿ ಹಾವಿಗೆ ಹೇಳ್ತು, ಹಾವು ಹೋಗಿ ಹಾವಿನ ಕಚ್ಚಿತು. ಕನ್ಫ್ಯೂಸ್ ಆಗಬಾರ್ದು, ಕೇಳಿಸ್ಕೊಳ್ಳಿ. ಹಾವು ಕಚ್ಚಿತು, ಹಾವು ಹೇಳ್ತಾ ಇದೆ, ನಿನ್ನ ಮಗನನ್ನು ಕೊಲ್ಲೋದ್ರಿಂದ ನನಗೇನು ಸಿಗುತ್ತೆ, ಆದರೆ ಸಾವು ನನಗೆ ಹೇಳ್ತು ಕಚ್ಚು ಅಂತ, ಅದಕ್ಕೆ ಕಚ್ಚಿದೆ. ಸಾವು ಅಲ್ಲಿಗೆ ಬರುತ್ತೆ, ಸಾವು ಹೇಳುತ್ತೆ, ನನಗೂ ಏನು ನನಗೂ ಏನು ಕೆಟ್ಟ ಉದ್ದೇಶ ಇಲ್ಲ, ಕಾಲ ಕಾಲ ಟೈಮ್, ಕಾಲ ಬಂದು ನನಗೆ ಹೇಳುತ್ತು, ಅದಕ್ಕೆ ನಾನು ಹಾವಿಗೆ ಹೇಳಿದೆ. ಕಾಲ ಬರುತ್ತಂತೆ, ಕಾಲ ಏನು ಹೇಳುತ್ತೆ, ಕರ್ಮ ನನಗೆ ಹೇಳುತ್ತು, ಅದಕ್ಕೆ ನಾನು ಕಾಲ ಕೇಳಿದೆ, ಕಾಲ ಸಾವಿಗೆ ಹೇಳ್ತು, ಸಾವು ಆ ವ್ಯಕ್ತಿ ಕಚ್ಚಿತು. ಆಗ ಅಜ್ಜಿ ಹೇಳ್ತಾಳೆ, ಅಂದರೆ ಕರ್ಮ ಎಲ್ಲದಕ್ಕೂ ಕಾರಣ ಕರ್ಮ. ಅಂದರೆ ಅವನ ಕರ್ಮದಲ್ಲಿ ಹಾವಿನಿಂದ ಸಾಯಬೇಕು ಅಥವಾ ಆ ಕ್ಷಣಕ್ಕೆ ಅವನಿಗೆ ಸಾವು ಬರಬೇಕು ಅಂತ ಅವನ ಕರ್ಮದಲ್ಲಿ ಇತ್ತು ಅನ್ನೋದಾದರೆ, ಕರ್ಮ ಕಾಲ ಕೇಳುತ್ತೆ, ಕಾಲ ಸಾವಿಗೇಳುತ್ತೆ. ಸಾವು ಆಕ್ಸಿಡೆಂಟೋ, ಹಾವು ಕಚ್ಚಿದ್ದೋ, ಹೃದಯಘಾತವೋ, ಇನ್ನೇನೋ. ಅಜ್ಜಿ ಹೇಳ್ತಾಳೆ, ಕೇಳಿಸ್ಕೊಂಡನಪ್ಪ, ಮಗನ ಸಾವಿನಿಂದ ನನಗೂ ದುಃಖ ಇದೆ, ಆದರೆ ದುಃಖದ ಸಮಯದಲ್ಲಿ ನಾವು ಅಜ್ಞಾನಿಗಳಾಗಬಾರ್ದು. ಮಗನ ಸಾವು ಬರೋದಿತ್ತು, ಬಂತು. ಅದು ಹಾವು ಕಚ್ಚಿ ಬಂತೋ, ಹೃದಯಘಾತವಾಯಿತೋ, ಇನ್ನೆಲ್ಲೋ ಕೂತಿತ್ತ ನಿಂತಿತ್ತ ಏನೂ ಇಲ್ಲದೆ ಸತ್ತು ಹೋಗ್ತಾರೆ. ಯಾಕೆ ಹಿಂಗಾಗ್ತಿದೆ ಅಂದರೆ ಅವರ ಕರ್ಮ ಸಿದ್ಧಾಂತದಿಂದಲೇ ಜಗತ್ತು ನಡೀತಾ ಇದೆ. ಹಾಗಾಗಿ ಇಲ್ಲಿ ಯಾರ ಬದುಕಿಗೂ ಯಾರೂ ಹೊಣೆಯಲ್ಲ, ಯಾರ ದುಃಖಕ್ಕೂ ಯಾರ ಸುಖಕ್ಕೂ ಯಾರೂ ಕಾರಣ ಅಲ್ಲ. ನಾವೇ ನಮ್ಮ ಬದುಕನ್ನು ರೂಪಿಸಿಕೊಳ್ಬೇಕು. ನಿನ್ನೆ ಚೆನ್ನಾಗಿ ಬದುಕಿದ್ರೆ ಇವತ್ತು ನಮ್ಮ ಬದುಕು ಚೆನ್ನಾಗಿರ್ತಿತ್ತು. ನಿನ್ನೆ ಹೆಂಗೆ ಬೇಕಂಗೆ ಬದುಕ್ಬಿಟ್ಟು ಓದೋ ಸಮಯದಲ್ಲಿ ಹೆಂಗೆ ಬೇಕಂಗೆ ಮೆರೆದಾಡಿಕೊಂಡು ಸರಿಯಾಗಿ ಓದಲಿಲ್ಲ, ಸರಿಯಾಗಿ ಸಂಸ್ಕಾರ ಕಲೀಲಿಲ್ಲ, ಸರಿಯಾದವ್ರು ಸವಾಸ ಮಾಡಲಿಲ್ಲ. ಈಗ ನೋಡಿದ್ರೆ ಅಯ್ಯೋ ನನ್ನ ಜೀವನ ಯಾಕೆ ಹಿಂಗಾಯಿತು, ಒಂದು ಕೆಲಸ ಸಿಗ್ತಿಲ್ಲ, ಅಥವಾ ಕೆಟ್ಟ ಫ್ರೆಂಡ್ಸ್ಗಳು ಸಾರ್ ಸಿಕ್ಕಲ್ಲಿ ಹೊಡಿತಾರೆ ಸರ್, ಅವ್ರು ನನ್ನನ್ನು ಯಾರೋ ಹುಡುಕ್ತಾವ್ರೆ ಸರ್, ಅಯ್ಯೋ ನಾನು ಒಂದು ಹುಡುಗನ ಪ್ರೀತಿ ಮಾಡಿಬಿಟ್ಟಿದ್ದೆ ಸರ್, ಅವನೀಗ ನನಗೆ ಬೇರೆ ಮನೆಯಲ್ಲಿ ಮದುವೆ ಮಾಡಲಿಕ್ಕೆ ಹುಡುಗನ ಹುಡುಕಿದ್ದಾರೆ, ಆದರೆ ನಾನು ಪ್ರೀತಿ ಮಾಡಿದ ಹುಡುಗ ಇವಾಗ ನನಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾನೆ ಸರ್, ಯಾಕೆ ಹಿಂಗಾಯಿತು ಸರ್, ನಾನು ಯಾರಿಗೇನು ತಪ್ಪು ಮಾಡಿದ್ದೆ ಸರ್? ಅಲ್ಲವ್ವಾ, ನೀನೇ ಹಿಂದೆ ನಿನ್ನ ಜೀವನವನ್ನು ನೀನೇ ಹೀಗೆ ಮಾಡಿಕೊಂಡೆ ಅಲ್ವಾ? ಅದಕ್ಕೆ ಹೇಳ್ತಾರೆ, ಅಯ್ಯ ಸುಖ ದುಃಖಗಳಿಗೆ ಬೇರೆ ಯಾರೂ ಕಾರಣವಲ್ಲ ಅಲ್ವಾ? ಬೇರೆ ಯಾರೋ ಕಾರಣ ಅನ್ನೋದಿದೆಯಲ್ಲ, ಅದು ದುಷ್ಟಬುದ್ಧಿ. ಅಥವಾ ನಾನು ಮಾಡಿದೆ ಸ್ವಾಮಿ ಅಂತ ನಾನು ಜಂಬ ಕೊಚ್ಕೊಳ್ಳೋದಿದೆಯಲ್ಲ, ಅದು ದುರಾಭಿಮಾನ. ಬೇರೆಯವರು ಯಾರೋ ಈ ದುಃಖಕ್ಕೆ ಕಾರಣ ಅನ್ನೋದು ದುಷ್ಟಬುದ್ಧಿ, ಅಥವಾ ಈ ಗೆಲುವು ನನ್ನಿಂದ ಆಯಿತು ಅನ್ನೋದು ದುರಾಭಿಮಾನ. ಈ ಎರಡಕ್ಕೂ ನೀವು ಕಾರಣ ಅಲ್ಲ, ಎಲ್ಲದಕ್ಕೂ ಕರ್ಮ ಸಿದ್ಧಾಂತ ಅಲ್ವೇ? ನಾನು ಈ ಸಮಯಕ್ಕೆ ನಾನು ಒಂದು ಕಾರ್ಯಕ್ರಮ ಮಾಡಬೇಕು, ಅದನ್ನು ಬಂದು ನೀವು ನೋಡಬೇಕು, ಗಂಟೆಗಟ್ಟಲೆ ನಿಮಿಷಗಟ್ಟಲೆ ಇಲ್ಲಿ ಕೂತು ನೀವು ಇದನ್ನು ಕೇಳಬೇಕು. ಅದು ನಿಮ್ಮ ಕರ್ಮ, ನಿಮ್ಮ ಶುದ್ಧ ಕರ್ಮ ಅಲ್ವೇ? ಹಾಗಾಗಿ ನಿನ್ನೆ ನಿನ್ನೆಗಲ್ಲ, ನಾಳೆ ನಾಳೆಗಲ್ಲ, ನಿನ್ನೆಯ ನಿರ್ಧಾರಗಳೇ ಇವತ್ತಿನ ನಮ್ಮ ಜೀವನವನ್ನು ನಿರ್ಧಾರ ಮಾಡ್ತವೆ ಅಲ್ವಾ? ಎಂದೋ 10-15 ವರ್ಷದ ಹಿಂದೆ ಮಾಡಿದ ಕೆಲವು ನಿರ್ಧಾರಗಳು ಇವತ್ತು ನಿಮಗೆ ಎಫೆಕ್ಟ್ ಕೊಡ್ತಾ ಇರ್ತವೆ. ಚಿಕ್ಕ ವಯಸ್ಸಲ್ಲಿ ಪೋಲಿಯೋ ಹಾಕ್ಸ್ಲಿಲ್ಲ ಸರ್, ಅದಕ್ಕೆ ಅವನು ಹಿಂಗೆ ಆಗ್ಬಿಟ್ಟೆ ಸರ್. ಇವತ್ತಿನ ಅವನ ಈ ಸ್ಥಿತಿ ಇದೆಯಲ್ಲ, ಅವತ್ತೆಂದೋ ತೆಗೆದುಕೊಂಡ ತಪ್ಪು ನಿರ್ಧಾರ. ಅಯ್ಯೋ ನಮ್ಮ ಅಪ್ಪ ಅಮ್ಮಂಗೆ ಮಾತು ಕೇಳಿದೆ, ನಾನು ಕಾಲೇಜಲ್ಲಿ ಯಾರನ್ನೋ ಪ್ರೀತಿಸಿ ಓಡ್ ಬಂದ್ಬಿಟ್ಟೆ ಸರ್, ಇವತ್ತು ಅವನು ಕುಡಿದು ಬೇರೆಯವ್ರ ಬೇರೆ ಹೆಣ್ಣಿನಿಂದ ಹೋಗಿ ನನ್ನ ಜೀವನ ಬೀದಿಗೆ ಬಂದ್ಬಿಡ್ತು ಸರ್, ಈ ಕಡೆ ತವ್ರ ಮನೆಯೂ ಇಲ್ಲ ಸರ್, ಈ ಕಡೆ ಗಂಡನ ಮನೆಯೂ ಇಲ್ಲ ಸರ್, ನನ್ನ ಜೀವನ ಹಾಳಾಗ್ಬಿಡ್ತು ಸರ್, ಈ ಹೆಣ್ಮಗಳು ಇವತ್ತು ಹಿಂಗೆ ಅಳ್ತಾ ಇದ್ದಾಳಲ್ಲ, ಏನು ಕಾರಣ? ಕಳೆದ 8-10 ವರ್ಷಗಳ ಹಿಂದೆ ಇವಳೇ ತೆಗೆದುಕೊಂಡ ನಿರ್ಧಾರ ಅದು ಹಾಗಾಗಿ ನಮ್ಮ ಬದುಕಿನ ಸುಖ ದುಃಖಗಳಿಗೆ ಬೇರೆ ಯಾರೋ ಹೊಣೆ ಅಂತ ಅಂದ್ಕೊಂಡು ಕೂತ್ಕೊಳ್ಳೋದು ಒಳ್ಳೆಯದಲ್ಲ ಅಂತ ಹಿರಿಯರು ಈ ಮೂಲಕ ಹೇಳ್ತಿದ್ದಾರೆ ಅಲ್ವೇ? ಆಗಲಿ.